ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. ಬಸವಕಲ್ಯಾಣ ತಾಲೂಕಿನ ಕರ್ನಾಟಕ ಸರ್ಕಾರದ ಉಪನ್ಯಾಸಕರ ಸಂಘದ ವತಿಯಿಂದ ನಗರದ ಪದವಿ ಪೂರ್ವ ಕಾಲೇಜಿನಲ್ಲಿ ಇತ್ತೀಚೆಗೆ ಭೌತಶಾಸ್ತ್ರದಲ್ಲಿ ಸಂಶೋಧನೆಗೊಂಡು ಡಾಕ್ಟರೇಟ್ ಪದವಿ ಪಡೆದ ಪ್ರಯುಕ್ತ ಡಾಕ್ಟರ್ ಮಹಾಲೀಶ್ ದೇವೇಂದ್ರಪ್ಪ ಶಿವಪ್ಪನವ್ರ ಮಂಠಾಳ್ ಹಾಗೂ ಯುವ ವಿಜ್ಞಾನಿ ಪ್ರಶಸ್ತಿ ಪಡೆದ ಶಿವಕುಮಾರ್ ಭುಜಂಗೆ ಅವರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿ ನರಸಿಂಹರೆಡ್ಡಿ ಗದ್ಲೆಗಾಂವ್, ರಾಮಕಿಶನ್ ಮೂಲ್ಗೆ, ಸುರೇಶ್ ಮೋರೆ, ಸವಿತಾ ಶಿವಾನಂದ್, ಲತಾ ಕಟ್ಕೆ ಮುಂತಾದವರು ಉಪಸ್ಥಿತರಿದ್ದರು.
ಅವ್ರು ದೋನ್ ಚಾರ್ ಇಲ್ಲ. ಅದೇ ರೀತಿಯಾಗಿ ಇನ್ನೋರ್ವ ಲತಾ ಮೇಡಮ್ ಅವರು ಮೊದಲು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಸಿಇಟಿ ಅಪಿಯರ್ ಆಗಿ ಪದವಿ ಪೂರ್ವ ಉಪನ್ಯಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ನಾವು ನಮ್ಮ ಸಂಘದ ವತಿಯಿಂದ ಸನ್ಮಾನಿಸುತ್ತಿದ್ದೇವೆ. ಕರಡೆ ಮೇಡಮ್ ಇಬ್ಬರಿಗೆ ಸನ್ಮಾನಿಸಬೇಕಾಗಿ ವಿನಂತಿ. ನಮ್ಮವರೇ ಆದಂಥ ಮಾಳೆ ಸರ್ ಅವರು ಪಿ ಎಚ್ ಡಿ ಪದವಿ ಪಡೆದು ನಮ್ಮಲ್ಲೇ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ತಾನೇ ಒಬ್ಬರು ವರ್ಗವಾಗಿ ಬಂದಿದ್ದಾರೆ, ಇನ್ನೊಬ್ಬರು ನೇರವಾಗಿ ಕೆ ಪಿ ಎಸ್ ಸಿ ಮೂಲಕ ಆಯ್ಕೆಯಾಗಿ ಬಂದಿದ್ದಾರೆ. ಇಲ್ಲಿವರೆಗೆ ನಮ್ಮಲ್ಲಿ ಸ್ವಲ್ಪ ಉಪನ್ಯಾಸ ಕೊರತೆ ಇತ್ತು, ನಾವು ಅತಿಥಿ ಉಪನ್ಯಾಸ ತಗೊಂಡು ಪಾಠ ಬೋಧನೆ ಮಾಡ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಕಾಲೇಜಿನ ಫಲಿತಾಂಶ ಬೇರೆ ಕಾಲೇಜಿಗೆ ಕಂಪೇರ್ ಮಾಡಿದ್ರೆ ಒಳ್ಳೆ ಉತ್ತಮ ಫಲಿತಾಂಶ ಇದೆ. ನಿರಂತರವಾಗಿ ನಮ್ಮ ಕಾಲೇಜಿನಿಂದ ಸುಮಾರು ವಿದ್ಯಾರ್ಥಿಗಳು ಅಗ್ರ ಶ್ರೇಣಿಯಲ್ಲಿ ಪಾಸ್ ಆಗ್ತಾ ಇದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಪಾಸ್ ಆಗ್ತಾ ಇದ್ದಾರೆ. ನಮ್ಮ ಕಾಲೇಜು ಲೈಫ್ ಇರ್ತಕ್ಕಂಥ ವಿದ್ಯಾರ್ಥಿ ಅವ್ರದ್ದು ಡಿಸಿಪ್ಲಿನ್ ನೋಡಿದ್ರೆ ನಮಗೆ ನಮಗೆ ಗರ್ವ ಆಗ್ತದೆ. ನಮ್ಮ ಉಪನ್ಯಾಸಕರ ಮೇಲೆ, ನಮ್ಮ ವಿದ್ಯಾರ್ಥಿಗಳ ಮೇಲೆ. ಯಾವ ಥರ ಪ್ರೈವೇಟ್ ಸ್ಕೂಲಲ್ಲಿ, ಕಾಲೇಜಿನಲ್ಲಿ ಯಾವ ಥರ ಬೋಧನೆ ನಡೀತಾ ಇದೆ, ಅದೇ ಥರ ಒಳ್ಳೆ ಬೋಧನೆ ಇಲ್ಲಿ ನಡೀತಾ ಇದೆ. ನಾವೊಂದು ಈ ಒಂದು ಸಂದರ್ಭದಲ್ಲಿ ಎಲ್ಲ ಪಾಲಕರಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ತಾವು ಸರ್ಕಾರಿ ಸೌಲಭ್ಯ ಇದೆ, ಪದವಿ ಪೂರ್ವ ಉಪನ್ಯಾಸಕರ ಉಪನ್ಯಾಸ ಪದವಿ ಪೂರ್ವ ಕಾಲೇಜು, ಗರ್ಲ್ಸ್ ಕಾಲೇಜ್ ಇರ್ಬೋದು, ಪದವಿ ಪೂರ್ವ ಬಾಯ್ಸ್ ಕಾಲೇಜ್ ಇರ್ಬೋದು, ಫ್ರೀಯಾಗಿ ಅಡ್ಮಿಷನ್ ಸಿಗ್ತಾ ಇದೆ. ಅದನ್ನು ತಾವು ಸದುಪಯೋಗವಾಗಿ ಪಡ್ಕೊಳ್ಬೇಕು. ಬೇರೆ ಬೇರೆ ಖಾಸಗಿ ಸಂಸ್ಥೆಯಲ್ಲಿ ಡೊನೇಷನ್ ಪಡಿತಾ ಇದ್ದಾರೆ. ಅವ್ರವ್ರದ್ದು ಅವರಿಗೆ ಬೇಕು, ಅವರಿಗೆ ಯಾಕಂದ್ರೆ ಅವ್ರಿಗೆ ಉಪನ್ಯಾಸಕರಿಗೆ ಸಂಬಳ ಕೊಡಬೇಕು, ಏನಾದ್ರು ಖರ್ಚುಗಳು ಇರ್ತವೆ. ಆದ್ರೆ ಕೂಡ ನಮ್ಮಲ್ಲಿ ಒಳ್ಳೆ ಬಿಲ್ಡಿಂಗ್ ಇದೆ, ಒಳ್ಳೆ ಫರ್ನಿಚರ್ಸ್ ಇವೆ, ಒಳ್ಳೆ ಎಜುಕೇಶನ್ ಎನ್ವೈರ್ಮೆಂಟ್ ಇದೆ. ಈ ಒಂದು ಒಳ್ಳೆ ಶಿಕ್ಷಣ ಎನ್ವೈರ್ಮೆಂಟ್ ಅನ್ನ ಫಾಯ್ದಾ ತಾವೆಲ್ಲ ಪ್ರಾರ್ಥನೆ ಪಡೆದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮಲ್ಲಿ ಅಡ್ಮಿಷನ್ ತಗೋಬೇಕಂತ ಹೇಳ್ತಾ, ಇವತ್ತು ನಮ್ಮ ಪ್ರಾಚಾರ್ಯರು ಅನುಪಸ್ಥಿತರಿದ್ದಾರೆ. ಅವರು ಬೇರೆ ಕಡೆ ಅನ್ಯ ನಿಮಿತ್ತವಾಗಿ ಕಾರ್ಯಕ್ಕಾಗಿ ಅವರು ಬೇರೆ ಹೋಗಿದ್ದಾರೆ. ಅವರು ಪರ್ಮಿಷನ್ ನೋಡಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮೆಲ್ಲಾ ಉಪನ್ಯಾಸಕರಿಗೆ, ಪ್ರಾಚಾರ್ಯರಿಗೆ ಒಳ್ಳೆ ಫಲಿತಾಂಶ ಕೊಡ್ತಾ ಇದ್ದೀರಿ ಪ್ರತಿ ವರ್ಷ, not only last year.